ಎಸ್, ಭಗವಾನ್ ಅವರ ಹೇಳಿಕೆಯನ್ನ ತಾವೆಲ್ಲರೂ ಕೂಡ
ಹರಿ ಓಂ. ಓಕೆ.
ಭಗವಾನ್ ಅವರ ಹೇಳಿಕೆಯನ್ನ ತಾವೆಲ್ಲರೂ ಕೂಡ ಸಂಜಯ್, ಮೊದಲಿಗೆ ನಿಮ್ಮ ಜೊತೆ ಮಾತನ್ನ ಪ್ರಾರಂಭ ಮಾಡ್ತೇನೆ.
ನೋಡಿದ್ದೀರಿ. ಸಂಜಯ್, ಮೊದಲಿಗೆ ನಿಮ್ಮ ಜೊತೆ ಮಾತನ್ನ ಪ್ರಾರಂಭ ಮಾಡ್ತೇನೆ. ಭಗವಾನ್ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ತಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಭಗವಾನ್ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ತಮ್ಮ ಮೊದಲ ಪ್ರತಿಕ್ರಿಯೆ.
ಭಗವಾನ್ ಅವರು ಭಗವಾನ್ ಅವರು ಪದೇ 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 ಈ ರೀತಿ ಹೇಳಿಕೆಗಳನ್ನು ಕೊಡುವ ಮೂಲಕ ಬಹುಸಂಖ್ಯಾತ
ಈ ರೀತಿ ಹೇಳಿಕೆಗಳನ್ನು ಕೊಡುವ ಮೂಲಕ ಬಹುಸಂಖ್ಯಾತ
ಬಹುಸಂಖ್ಯಾತ ಜನರ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ.
ಬಹುಸಂಖ್ಯಾತ ಜನರ
ಹ್ಮ್
ಇವರೊಂದ್ ರೀತಿ ಎಬಿಚುಯಲ್ ಅಫೆಂಡರ್.
ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ.
ಹ್ಮ್
ಇವರೊಂದ್ ರೀತಿ ಎಬಿಚುವಲ್ ಅಫೆಂಡರ್.
ಈಗ ಆಲ್ರೆಡಿ ಇವ್ರಿಗೆ ಹಲವು ನ್ಯಾಯಾಲಯದಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು ಅಂತೇಳಿ ಜಾಮೀನು ಕೊಟ್ಟಿದ್ದಾರೆ ಇವ್ರಿಗೆ.
ಈಗ ಆಲ್ರೆಡಿ ಇವ್ರಿಗೆ ಹಲವು ನ್ಯಾಯಾಲಯದಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು ಅಂತೇಳಿ ಜಾಮೀನು ಕೊಟ್ಟಿದ್ದಾರೆ ಇವ್ರಿಗೆ.
ಆದ್ರೂ ಸಹ ಇವರು ಪದೇ ಪದೇ ಈ ರೀತಿ ಹೇಳಿಕೆ ಕೊಡ್ತಿರೋದು ಯಾಕಂದ್ರೆ, ಯಾರು ಇವರನ್ನ ಕರೆದಿರ್ತಾರೆ ಕಾರ್ಯಕ್ರಮಕ್ಕೆ, ಅವರು ಕೊಟ್ಟಂತ ಸಂಭಾವನೆಗೆ, ಅವರು ಕೊಡತಕ್ಕಂತ ದುಡ್ಡಿಗೆ ಇವರು ಈ ರೀತಿ ಹೇಳಿಕೆಗಳನ್ನ ನೀಡುವುದು.
ಆದ್ರೂ ಸಹ ಇವರು ಪದೇ ಪದೇ ಈ ರೀತಿ ಹೇಳಿಕೆ ಕೊಡ್ತಿರೋದು ಯಾಕಂದ್ರೆ, ಯಾರು ಇವರನ್ನ ಕರೆದಿರ್ತಾರೆ ಕಾರ್ಯಕ್ರಮಕ್ಕೆ, ಅವರು ಕೊಟ್ಟ.
ಹ್ಮ್ ಹ್ಮ್
ಇವ್ರಿಗೆ ಯಾವುದೇ ರೀತಿ ಚಿಂತನೆ ಇಲ್ಲ ಸಮಾಜದ ಬಗ್ಗೆ.
ಹ್ಮ್
ಹೆಸರಿಗೆ ಇವರು ಪ್ರಗತಿಪರ ಚಿಂತಕ ಅಂತ ಹೇಳ್ತಾರೆ. ಆದ್ರೆ ಎರಡು ಸಮ ಎರಡು ಬ ಜನರ ಮಧ್ಯೆ ಭಾವನೆಗಳಿಗೆ ಸಂಘರ್ಷ ತಂದಿಟ್ಟು ಅವರು ಅದನ್ನ ಹೇಳಿಕೆಗಳನ್ನ ನೀಡಿರೋದು ಸರಿ ಇದೆ, ಸಮರ್ಥವಾಗಿದೆ, ನನ್ನ ಹತ್ರ ಇದಿದೆ, ದಾಖಲೆ ಇದೆ.
ಹ್ಮ್ ಹ್ಮ್.
ಇವರು ಯಾವ ದಾಖಲೆ ತಗೊಂಡು ಹೇಳ್ತಾ ಇದ್ದಾರೆ, ಯಾರು ಬರ್ದಿರೋ ದಾಖಲೆ ತಗೊಂಡು ಹೇಳ್ತಾ ಇದ್ದಾರೆ ಅಂತ ಇಲ್ಲಿವರೆಗೂ ಹೇಳಿಲ್ಲ.